ಎಲ್ಲ ಆ ವಿಡಿಯೋದೆಲ್ಲ ಬಂದ್ ಮಾಡಿ ಸರ್.
ಯಾಕೋಸ್ಕರ ಆ ವಿಡಿಯೋದು ಬಂದ್ ಮಾಡಿದ್ರಿ?
ನಾಗ ದೇವಸ್ಥಾನ ಬಂದ್ ಮಾಡಿದ್ರು ಸರ್.
ದೇವಸ್ಥಾನ ಆಗ್ಬಿಡ್ತಲ್ಲ ಸರ್.
ನಾಗ ದೇವಸ್ಥಾನ ಎಲ್ಲ ಮಾಡಿದಲ್ಲ, ಆವಾಗಿಂದ ಬಂದ್ ಮಾಡಿಬಿಟ್ಟಿದ್ವಿ.
ದೇವಸ್ಥಾನ ಎಲ್ಲ ಮಾಡಿದೀವಲ್ಲ ಆ ಉದ್ದೇಶಕ್ಕೆ.
ಅಲ್ಲ,
ನಮ್ಮ ತಂದೆಯವರೆಲ್ಲ ನಿಮ್ಮ ಹೆಸರು ಹೇಳ್ತಾರೆ ಒಂದು ಬಿಟ್ರೆ
ಹಳೆ ಫೋಟೋಸ್ ಸುಮಾರು ಇದಾವೆ.
ಇಲ್ಲಿ ನಮ್ಮಲ್ಲಿ ಒಂದು ಫೋಟೋ ಹೊಡೆದಿದ್ದೆ, ನಿಮ್ದು ಇಡೀ ಕುಟುಂಬದ ಫೋಟೋ ಹೊಡೆದಿದ್ದೆ, ಗೊತ್ತಾ ನಿಮಗೆ? ಯಾರ?
ನಿಮ್ಮ ಹೆಸರಿದೆ
ಇಲ್ಲ ಇಲ್ಲ,
ಇಲ್ಲಿ
ನಮ್ಮೂರಲ್ಲಿ ಅಂದ್ರೆ ಅದೇ ಇರ್ಬೇಕೇನೋ.
ಹಾಂ, ನೀವೇನಾದ್ರು ವಿದ್ಯಾಭ್ಯಾಸ ಕಲ್ತೀರಾ?
ವಿದ್ಯಾಭ್ಯಾಸ ಎಲ್ಲ ಕಲ್ತಿದ್ವಿ ಸರ್.
ಎಲ್ಲ SSLC ಎಲ್ಲ ಮಾಡಿದ್ವಿ ಸರ್.
ಎಷ್ಟೆಷ್ಟು ಕಲ್ತೀರಿ? ನೀ ವೆಂಕಟೇಶ್ ಇಲ್ಲ ಅಲ್ಲ?
ವೆಂಕಟೇಶ್ ಇದ್ದಾರೆ, ಇವರು ತಂದೆಯವರು ಇದ್ದಾರೆ.
ಇದಾರೆ ಇದಾರೆ.
ಹಾಂ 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 ಹಾಂ
ಇವರು ದುರ್ಗಪ್ಪನ ಮಗ ದುರ್ಗಪ್ಪ.
ಇವರು ನಮ್ಮ ಶೇಖರಣ್ಣ ದುರ್ಗಪ್ಪನ ಮಗ.
ಹಾಂ
ಇವರು ನಿಮ್ಮ ತಂದೆ ವೆಂಕಟೇಶ್, ನಿಮ್ಮ ತಂದೆ
ಇದೆಲ್ಲ ಆವೆಲ್ಲ ಹಿಡಿದಾರೆ ಸರ್ ಮುಂಚೆ ಎಲ್ಲ.
ರಮೇಶ.
ರಮೇಶ್ ಅವ್ರ ಮಗ ಇವರು.
ಹಾಂ
ನಿಮ್ದು ಇವರು ರಾಮರ ಮಗ.
ರಾಮ ರಾಮ ಅವ್ರ ತಂದೆಯವರು ಇಲ್ಲಿಲ್ಲ,
ಹಾಂ ಹಾಂ ಹಾಂ. ಇಲ್ಲಿ ನಮ್ಮಲ್ಲಿ ಒಂದು ಫೋಟೋ ಹೊಡೆದಿದ್ದೆ, ನಿಮ್ದು ಇಡೀ ಕುಟುಂಬದ ಫೋಟೋ ಹೊಡೆದಿದ್ದೆ, ಗೊತ್ತಾ ನಿಮಗೆ ಯಾರಿಗಾರು?
ಏನು ಗೊತ್ತಿಲ್ಲ ಸರ್, ನಾವು
ಹಾಂ,
ಗೊತ್ತಿಲ್ಲ ಸರ್.
ಸಣ್ಣವರಲ್ಲ ಸರ್ ಅವಾಗೆಲ್ಲ ನಮಗೆ.
ಸಣ್ಣಕ್ಕಿದ್ರಿ, ನಿಮ್ದು ಇನ್ನೂ ಕ್ಯಾಂಪ್ ಆಗಿರಲಿಲ್ಲ.
ಹೌದು, ಇಲ್ಲ ಇಲ್ಲ,
ಈಗಲೂ ನಿಮ್ಮ ಹೆಸರಿದೆ ನಮ್ಮೂರಲ್ಲಿ ಅಂದ್ರೆ ಅದೇ
ಇಲ್ಲಿ
ಹಾಂ ಹಾಂ.
ಇರ್ಬೇಕೇನೋ, ನಮಗೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಕರೆಕ್ಟ್
ಫೋಟೋ ಇದೆಯಾ ನಿಮ್ಮ ಫೋಟೋಗಳಿದೆಯಾ ಯಾರ್ದಾರ್ದು?
ನಮ್ಮ ತಂದೆಯವರೆಲ್ಲ ನಿಮ್ಮ ಹೆಸರು ಹೇಳ್ತಾರೆ ಒಂದು ಬಿಟ್ರೆ.
ಹಳೆ ಫೋಟೋಸ್ ಸುಮಾರು ಇದಾವೆ,
ಗ್ರೂಪ್ ಫೋಟೋ ಹೊಡೆದಿದ್ದೀನಿ ನಾನು,
ಹೌದಾ,
ಇರ್ಬೋದು.
ಎಲ್ಲರನ್ನೂ ಕೂರಿಸಿ ಒಂದೊಂದು ಕುಟುಂಬ, ಗಂಡ ಹೆಂಡತಿ ಮಕ್ಕಳು ಎಲ್ಲ ಕೂರಿಸಿ
ಇರ್ಬೋದು ಸರ್, ಗೊತ್ತಿಲ್ಲ.
ಹಾ
ಹೋಲಿಸಿ ಹೊಡೆದಿದ್ದು ಫೋಟೋ.
ಹಾ ಹಾ
ಒಂದು ಕೋಟು ಮತ್ತು ಒಂದು ಕನ್ನಡಕ ಮಾತ್ರ ಎಲ್ಲರೂ ಚೇಂಜ್ ಮಾಡ್ಕೊಂಡಿದ್ರಿ ನೀವೆಲ್ಲ.
ಹೌದಾ?
ನೀವೆಲ್ಲ ಸಣ್ಣವ್ರು ಇರ್ಬೋದು.
ಹೌದು,
ಹೌದಾ?
ಇದು ಎಷ್ಟು ವರ್ಷದ ಹಿಂದೆ ಅಂದರೆ 30 ವರ್ಷದ ಹಿಂದಿನ ಕತೆ.
ಹಂಗಾರೆ ನಾವು ಹುಟ್ಲೇ ಇಲ್ಲ, ಈಗ ಅಷ್ಟು ವರ್ಷ ಆಗಿಲ್ಲ.
ನೀವು ಹುಟ್ಟಿಲ್ಲ. ನೀವು 30 ವರ್ಷ ಆದ್ರೆ ಯಾರಿದ್ರಲ್ಲಿ?
ಇವರು ಇದ್ದಾರೆ,
30 ವರ್ಷ
ನಾವು
ಇವರು
ಇವರು.
ಅವರು ಸರ್ ಅವರು
ಆ ಫೋಟೋ ಯಾರ್ದಾರ ಮನೆಗೆ ಐತಾ?
ಇಲ್ಲ ಸರ್.
ಏನು ಇದು ಗೊತ್ತಿಲ್ಲ ಸರ್, ಇವ್ರಿಗೆ ಇರ್ಬೋದೇನ ಹೇಳಕ್ಕಾಗಲ್ಲ.
ಇರ್ಬೋದು, ಹೇಳಕ್ಕಾಗಲ್ಲ, ಇರ್ಬೋದು.
ಹಾಂ,
ಹಳೆ ಫೋಟೋಸ್ ಅಂದ್ರೆ ಸರ್ ಕಲರ್ ಎಲ್ಲ ಹೋಗ್ಬಿಟ್ಟಿದಾವೆ.
ಅಲ್ಲಿ
ನಮ್ಮ ಹತ್ರನೂ ಸುಮಾರು ಇದಾವೆ ಹಳೆ ಫೋಟೋಸ್.
ಗ್ರೂಪಲ್ಲಿ ಕೂತ್ಕೊಂಡಿದ್ದು ನಿಮ್ಮ ಅಜ್ಜ ಅಜ್ಜಿ ಇಂಥವರೆಲ್ಲ ಲೈನಲ್ಲಿ ಕೂತ್ಕೊಂಡು ಸಣ್ಣ ಮಕ್ಕಳನ್ನೆಲ್ಲ ಇಟ್ಕೊಂಡು ಕೂತ್ಕೊಂಡು ಹೊಡೆದಿರೋದು.
ಗ್ರೂಪ್ ಅಲ್ಲಿ ಅಂದ್ರೆ ಗೊತ್ತಿಲ್ಲ.
ಹೌದಾ, ಏನು ಸರ್ ಗೊತ್ತಿಲ್ಲ ನಮಗೆಲ್ಲ, ನಾವೆಲ್ಲ ಸಣ್ಣ.
ಹಾಂ, ಇದೆ ನಿಮ್ದು ಆ ಕೃಷ್ಣಪ್ಪಂದು ಹತ್ರ ಎಲ್ಲ ಇದೆ.
ಓ, ಕೃಷ್ಣಪ್ಪ ಈಗಲೂ ಇದ್ದಾನೆ ಸರ್.
ಹಾ, ಕೃಷ್ಣಪ್ಪ ಈಗಲೂ ಇದ್ದಾರೆ.
ಹಾಂ, ಇದ್ದಾರೆ, ಅವ್ರ ಹತ್ರ ಎಲ್ಲ ಇದೆ.
ಕೃಷ್ಣಪ್ಪ
ಕೃಷ್ಣಪ್ಪ ಇವರು
ದೇವರ
ಹಾ, ಅವರಿದ್ದಾರೆ.
ಹ್ಞೂ, ವೆಂಕಟಪ್ಪ,
ವೆಂಕಟಪ್ಪ ಸರ್. ಹಾಂ,
ವೆಂಕಟಪ್ಪ,
ವೆಂಕಟೇಶಿ ತೀರೋದಲ್ಲತ್ತೆ.
ವೆಂಕಟೇಶ್.
ಹಾ ಹಾ,
ಹಾಂ
ವೆಂಕಟೇಶಿ ನಾವೊಂದು ಕತೆ ಕೊಟ್ಟಿದ್ದ.
ಹಾಂ ಹಾಂ
ಹೌದಾ?
ಹ್ಞೂ,
ನಮ್ಮಪ್ಪನೇ ಅವರು.
ಹೌದೇನು?
ಹ್ಞೂ,
ಹ್ಞೂ ಹ್ಞೂ.
ಆಲ್ರೆಡಿ ಕಲಬಿಟ್ರಿ ಈ ವರ್ಷ ಮಾರ್ಚಲ್ಲಿ
ಎಷ್ಟು ವರ್ಷ ಆಯ್ತು?
ಈ ವರ್ಷ
ಈ ಇತ್ತೀಚೆಗೆ.
ಹಾಂ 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 ಹಾಂ.
ಒಂದು ವರ್ಷ ಆಯ್ತು.
ಈಗೇನು ದೇವಸ್ಥಾನ ಇದು?
ನಮ್ಮದು ನಾಗಚೌಡೇಶ್ವರಿ ಯಕ್ಷಿ,
ಅಂದ್ರೆ
ನಾಗ
ಭೂತೇಶ್ವರ
ಚೌಡಿ
ಚೌಡೇಶ್ವರಿ ಯಕ್ಷಿ.
ಯಕ್ಷಿ
ಭೂತೇಶ್ವರ ಯಕ್ಷಿ ಸರ್.
ಈ ನಾಗನ ಪ್ರತಿಷ್ಠೆ ಮಾಡಿದ್ದೀರಾ?
ಭೂತೇಶ್ವರ.
ಎಲ್ಲ ಪ್ರತಿಷ್ಠಾಪನೆ ಎಲ್ಲ ಆಗ್ಯಾವೆ.
ನಾಗರ ಪ್ರತಿಷ್ಠೆ ಮಾಡಿ 15ನೇ ವರ್ಷ ಸರ್.
15 ಹಾ,
ಇದು 15ನೇ ವರ್ಷ ಇದು.
15ನೇ ವರ್ಷ ಸರ್.
ಹಾಂ ಹಾಂ ಹಾಂ.
ವಾರ್ಷಿಕೋತ್ಸವ
ಈಗೆಲ್ಲ ಆ ವಿಡಿಯೋದೆಲ್ಲ ಬಂದ್ ಮಾಡಿ ಸರ್.
ಯಾಕೋಸ್ಕರ ಹಾವು ಹಿಡಿಯೋದು ಬಂದ್ ಮಾಡಿದ್ರಿ?
ನಾಗ ದೇವಸ್ಥಾನ ಬಂದ್ ಮಾಡಿದ್ರು ಸರ್.
ದೇವಸ್ಥಾನ ಆಗ್ಬಿಡ್ತಲ್ಲ ಸರ್.
ನಾಗ ದೇವಸ್ಥಾನ ಎಲ್ಲ ಮಾಡಿದಲ್ಲ, ಆವಾಗಿಂದ ಬಂದ್ ಮಾಡಿಬಿಟ್ಟಿದ್ವಿ.
ದೇವಸ್ಥಾನ ಎಲ್ಲ ಮಾಡಿದೀವಲ್ಲ ಆ ಉದ್ದೇಶಕ್ಕೆ.
ಅಲ್ಲ, ಈಗ ನೀವು ಹಾವು ಹಿಡಿದ್ರೆ ಹಾವಿಗೆ ಸಾಯಿಸ್ತಿದ್ರಾ?
ಇಲ್ಲ ಇಲ್ಲ, ಅಂದ್ರೆ ಸ್ವಲ್ಪ ಸರ್, ಯಾಕಂದ್ರೆ ಈ ಕೋಲಲ್ಲೆಲ್ಲ
ಇಲ್ಲ
ಆಡಿಸ್ತಿದ್ರು.
ಹಾಂ ಹಾಂ
ಹಿಡಿಬೇಕಾರೆ ಸ್ವಲ್ಪ ಪೆಟ್ಟಾಗ್ತಿತ್ತಲ್ಲ, ಅದಕ್ಕೆಲ್ಲ ಒಂದ್ ಸ್ವಲ್ಪ ಅನುಭವಿಸಿ
ಮತ್ತೆ ನಾವು ದೇವಸ್ಥಾನ
ಹಾಂ.
ದೇವಸ್ಥಾನಕ್ಕೆ ಹೋಗಿ ಎಲ್ಲ ಪರಿಹಾರ
ಎಲ್ಲ ಮಾಡಿ
ಏನು ಅನುಭವಿಸಿದ್ರಿ?
ಮಾಡ್ಕೊಂಡು. ಅಂದ್ರೆ ದೇವಸ್ಥಾನದ ಶಾಪ ಇರತ್ತಲ್ಲ, ನಂಬ್ತೀವಲ್ಲ ನಾವು ನಾಗರ
ಸರ್, ಹಿಂಗೆ ಮನೇಲಿ ಒಂಚೂರು ಶಾಪ ಇರುತ್ತಲ್ಲ ಸರ್,
ಹಾಂ, ಹೌದು.
ದೇವರಿಂದ ಶಾಪ ಬರುತ್ತೆ ಅನ್ನೋದು.
ಸುಬ್ರಹ್ಮಣ್ಯ.
ಈಗ ನಿಮ್ಮ ತಲೆ ತಲಾಂತರದಿಂದ ಹಿಡ್ದಿದ್ರಲ್ಲ ಅವಾಗ, ಮತ್ತೆ
ಅಲ್ಲ, ಆವಾಗಿಂದ ಅಂದ್ರೆ ಸರ್ ಇವಾಗಿನ
ಅವ್ರಿಗೆ ಗೊತ್ತಿಲ್ಲ.
ಸಂಸ್ಕಾರ ಎಲ್ಲ ಮಾಡಿಸಿ ಸುಬ್ರಹ್ಮಣ್ಯ ಎಲ್ಲ ಹೋಗಿ ಎಲ್ಲ ಬಿಟ್ಬಿಟ್ಟಿದ್ವಿ.
ತರ ಇಲ್ಲ. ಆವಾಗಂದ್ರೆ ಬೇರೆ ರೀತಿನೇ ಕಲೆಕ್ಷನ್ ಮಾಡ್ತಿದ್ರು.
ಹಾಂ,
ಇವಾಗ ನೋಡಿ ಸರ್, ಎಲ್ಲ ಒಟ್ಟಿಗೆ ಬಂದು ಕಲೆಕ್ಷನ್ ಮಾಡ್ತಿದ್ರು.
ಅಲ್ಲಲ್ಲ, ನಾನು ಹೇಳೋದು ಈಗ ನಿಮ್ಮದು ಚೌಡೇಶ್ವರಿ, ನಾಗೇಶ್ವರಿ, ಭೂತೇಶ್ವರಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದಿರಿ ಈಗ 15 ವರ್ಷ ಆಯಿತು.
ಚೇಂಜ್ ಆಗಿದ್ದಾರೆ ಜನ ಅಂತ. ಹಾ ಹಾ,
ನೀವು ಇದಕ್ಕೂ ಹಿಂದೆ ನಿಮ್ಮ ಇವರೆಲ್ಲ ನಾಗದೇವರನ್ನ ನಂಬ್ತಿದ್ರಾ?
ಇಲ್ಲ, ಅವ್ರಿಗೆ
ಅವರೆಲ್ಲ
ಗೊತ್ತಿಲ್ಲ ಸರ್,
ಅವಾಗ ಗೊತ್ತಿಲ್ಲ.
ದೇವ್ರಂತ ಏನಂತ ಗೊತ್ತಿಲ್ಲ.
ಅಂದ್ರೆ ಮನೆ ಅನ್ನೋದು ಇರ್ಲಿಲ್ಲಲ್ಲ, ಊರು ಅನ್ನೋದು ಯಾವ್ದು ಇರ್ಲಿಲ್ಲ. ಅಂದ್ರೆ ಇವತ್ತು ಇಲ್ಲಿ ಆದ್ರೆ ಒಂದೆರಡು ದಿವಸ, ಇನ್ನೊಂದೆರಡು ದಿವಸ ಬೇರೆ ಕಡೆ, ಆ ರೀತಿ. ಅವಾಗ ದೇವರು ದಿಂಡ್ರ ಅನ್ನೋದು
ಮಳೆಗಾಲಕ್ಕೆ ಎಲ್ಲಿಗೆ ಬರ್ತಿದ್ರಿ ನೀವು? ಮಳೆಗಾಲಕ್ಕೆ
ಅನಂತಪುರದಲ್ಲೇ.
ಆ ಪೆಟ್ರೋಲ್ ಬಂಕ್ ಹತ್ರ ಬಂದು ಕ್ಯಾಂಪ್ ಮಾಡ್ತಿದ್ರಿ.
ಇಲ್ಲೆಲ್ಲ ಇರ್ತಿದ್ವಿ.
ಅದು ಯಾಕೆ ಹಂಗೆ ಮಾಡ್ತಿದ್ರು ಗೊತ್ತಾ?
ಯಾಕೆಂದ್ರೆ ಅಲ್ಲ, ಹುಟ್ಟಿರ್ಲಿಲ್ಲ ಅವಾಗ ನಾವು.
ನೀವು ಹುಟ್ಟಿಲ್ಲ. ಆ ಕ್ಯಾಂಪ್ ಯಾಕೆ ಮಾಡ್ತಿದ್ರು ಅಂದರೆ, ಈ ನಮ್ಮ ಕೆಳದಿ ರಾಜರಿದ್ರಲ್ಲ, ಅವ್ರದ್ದು ಕೋಟೆ ಇದೆ ಇಲ್ಲಿ. ಆ ಕೋಟೆಯಿಂದ ನೇರ ರಸ್ತೆ ಅದಕ್ಕೆ ಅಲ್ಲಿಗೆ. ಈ ರಾಜ್ಯದಲ್ಲಿ, ಅವ್ರ ರಾಜ್ಯದಲ್ಲಿ ಈ ಬೇಸಿಗೆನಲ್ಲೆಲ್ಲ ತಿರುಗಾಟ ಮಾಡಿ ಹೊಟ್ಟೆ ಪಾಡಿಗೆ ತಿರುಗಾಟ ಮಾಡ್ತಿದ್ರು. ತಿರುಗಾಟ ಮಾಡ್ತಾ ಮತ್ತೆ ಪಕ್ಕದ ರಾಜ್ಯಗಳಿಗೂ ಹೋಗ್ತಿದ್ರು. ಯಾರೋ ನಿಮ್ಮ ಹಾವುಗೊಲ್ಲರು, ದೊಂಬರಾಟ ಮಾಡೋರು, ಮೇಲ್ ಶಿಕಾರಿಯವರು, ಸುಮಾರು ಇವ್ರು ಬರ್ತಿದ್ರು. ಕುರುಕುರು ಮಾಮ ಬರ್ತಿದ್ರು. ಅವರೆಲ್ಲ ಅಲೆಮಾರಿ ಜನಾಂಗದವರು. ಪಕ್ಕದ ರಾಜ್ಯಗಳಿಗೂ ಹೋಗಿ ಬರ್ತಿದ್ರು ಅವರು. ಅಲ್ಲಿನ ಇನ್ಫಾರ್ಮೇಷನ್ಗಳನ್ನು ತೊಗೊಂಡು ಬರ್ತಿದ್ರು ಅವರು, ಅಲ್ಲಿನ ಮಾಹಿತಿ.
ಮಾಹಿತಿ.
ಆ ಮಾಹಿತಿನ ಇಲ್ಲಿ ರಾಜನ ಕಡೆಯವರಿಗೆ ಕೊಡ್ತಿದ್ರು. ಅವರಿಗೆ ಮತ್ತೆ ಮಳೆಗಾಲದಲ್ಲಿ ಇಲ್ಲೇ ಕ್ಯಾಂಪ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ರು ರಾಜರು. ಅವ್ರು ಮಳೆಗಾಲಕ್ಕೆ ಇಲ್ಲಿ ಬರಲೇಬೇಕು, 2-3 ತಿಂಗಳು ಇಲ್ಲೇ ಉಳಿಬೇಕು. ಅವರಿಗೆ ಖರ್ಚಿಗೆ ಬೇಕಾಗಿದ್ದನ್ನು ರಾಜ ಕೊಡ್ತಿದ್ರು. ಬುಟ್ಟಿ ಹೆಣಿಯೋರು, ಕೊರಮರು, ಕೊರಚರು, ಆಮೇಲೆ ಇನ್ನೂ ಬೇರೆ ಬೇರೆ ಕಡೆ ಕಳ್ತನ ಮಾಡೋರು ಬಂದು ಉಳಿಬೇಕಿತ್ತು ಇಲ್ಲಿ. ಬೇರೆ ರಾಜ್ಯದಲ್ಲಿ ಹೋಗಿ ಕಳ್ತನ ಮಾಡಿಸ್ತಿದ್ರು ಈ ನಮ್ಮ ರಾಜರುಗಳು. ಯಾಕಂದ್ರೆ ಅಲ್ಲಿ ರಾಜ್ಯರು ಅಲ್ಲೇನಾಗ್ತಿತ್ತು ಅಂದ್ರೆ ಕೆಟ್ಟ ಹೆಸರು ಬರ್ಬೇಕು ಆ ರಾಜನಿಗೆ ಅಂತ. ಏ ರಾಜ ಸರಿ ಇಲ್ಲ, ಏನಿಲ್ಲ, ಕಳ್ತನ ಆಯಿತು ನಮ್ಮದು, ಹಿಂಗೆಲ್ಲ ಆಯಿತು ಅಂತ ಹೇಳೋಂಥದ್ದು ನಡೀತಿತ್ತು. ಹಾಗಾಗಿ ಅನಂತಪುರಕ್ಕೆ ಬಂದು ಈ ಎಲ್ಲ ಅಲೆಮಾರಿ ಜನಾಂಗದವರು, ಹಾವುಗೊಲ್ಲರು ಇರ್ಬೋದು, ಸುಡುಗಾಡು ಸಿದ್ಧರು ಇರ್ಬೋದು, ಕುರ್ಕುರು ಮಾಮ ಅಂತ ಹೇಳ್ತಾರೆ ಅವರು, ಕೊರಮರು, ಕೊರಚರು, ದೊಂಬರು, ದೊಂಬರು ದಾಸರು, ಇವರೆಲ್ಲ ಅಲೆಮಾರಿ ಜನಾಂಗದವರು ಬಂದು ಇಲ್ಲಿ ಉಳಿತಿದ್ರು. ಅವಾಗ ಯಾವ ಆ ಕಾಲಕ್ಕೆ ಹೆಂಗೆ ಮನೆ ಮಾಡ್ಕೊತಿದ್ರು ಗೊತ್ತಿಲ್ಲ. ನಿಮ್ಮ ಕಾಲದಲ್ಲಿ ಟೆಂಟ್ ಬಂತು, ಪ್ಲಾಸ್ಟಿಕ್ ಬಂತು, ಅವೆಲ್ಲ ಬಂತು. 3-4 ತಿಂಗಳು ಉಳಿತಿದ್ರು ಇಲ್ಲಿ. ಅವರಿಗೆ ರಾಜನಿಂದ ಬಕ್ಷೀಸ್ಗಳು ಸಿಗ್ತಿತ್ತು, ಆಹಾರದ ವ್ಯವಸ್ಥೆಗಳಿತ್ತು, ಹೀಗೆಲ್ಲ ಅಂತ. ಆ ಪರಂಪರೆಯನ್ನು ನೀವು ಮುಂದುವರ್ಸ್ಕೊಂಡು ಬಂದ್ರಿ. ನಿಮ್ಮವರಲ್ಲೇ ಒಂದು ಬಂದರು. ಆಮೇಲೆ ಬಂದು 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 ಏನಾಯಿತು, ಈಗ ನಿಮ್ಗೆ ಸರ್ಕಾರ ಮನೆ ಕೊಡ್ತು, ಜಾಗ ಕೊಡ್ತು, ಕ್ಯಾಂಪ್ ಮಾಡಿದ್ರಿ. ಈಗ ನೀವು ಹಾವು ನೋಡಿದ್ರೆ ನೀವೆಲ್ಲ ಹೆದರ್ತೀರಾ?
ಎದುರ್ತೀವಿ ಸರ್. ಈಗ ಹಾವು ನೋಡಿದ್ರೆ ಭಾರಿ ಎದುರ್ತೀನಿ ಸರ್. ಯಾಕಂದ್ರೆ ದೇವಸ್ಥಾನ ಮಾಡಿ
ಅಲ್ಲ ಅಲ್ಲ ಅಲ್ಲ, ಅದಾಯ್ತು. ಹಾವು ಹಿಡಿಯೋ ಧೈರ್ಯ ಇದೆಯಾ ನಿಮಗೆ? ಇಲ್ಲ.
ನಮ್ಮಲ್ಲಿ ಯಾರಿಗಿಲ್ಲ.
ಈಗಿನ ಕಾಲದವ್ರಿಗೆ ಯಾರಿಗೂ ಇಲ್ಲ.
ಯಾರು ಇಲ್ಲ. ನಿಮ್ಮ ಅಪ್ಪರಿಗೆ ಲಾಸ್ಟ?
ಅವರೆಲ್ಲ ಮುಂಚೆನೆ ಇರ್ತದೆ ಸರ್.
ಅಲ್ಲ ಅಲ್ಲ, ನಿಮ್ಮ ತಂದೆ ಕಾಲಕ್ಕೆ ಲಾಸ್ಟ?
ಅಲ್ಲಿಗೆ ಲಾಸ್ಟ್ ಆಯ್ತು.
ಈಗೆಲ್ಲ
ಈಗ ಅವ್ರು ಹಿಡಿತಿದ್ರು ಬಿಟ್ರೆ ನೀವು ಹಿಡಿಯಕ್ಕೆ ಹೋಗ್ಲೇ ಇಲ್ಲ.
ಬರೋದೇ ಇಲ್ಲ ಸರ್ ನನಗೆ.
ನಿಮ್ಗೆ ಹಿಡಿಯಕ್ಕೆ ಬರೋದೂ ಇಲ್ಲ. ಈಗ ನಿಮ್ಮ ಹೆಸರು?
ಶ್ರೀಧರ್ ಅಂತ.
ಶ್ರೀಧರ್ ಎಷ್ಟನೇ ಕ್ಲಾಸ್ ಓದಿದ್ದು?
SSLC sir.
ನಿಮ್ಮ ಹೆಸರು?
ನಮ್ಮ ಹೆಸರು ಅಣ್ಣಪ್ಪ ಅಂತೇಳಿ. ನಾನು SSLC ಮಾಡಿದ್ದೆ.
SSLC ಪಾಸ ಫೇಲ?
ಅದನ್ನ ನಾನು ಅರ್ಧಕ್ಕೆ ಬಿಟ್ಬಿಟ್ಟೆ.
ಬಿಟ್ರಿ, ಆಯ್ತು. ನಿಮ್ಮ ಹೆಸರು?
ಸುನೀಲ್.
ಸುನೀಲ್ ಎಷ್ಟನೇ ಕ್ಲಾಸ್ ತಗೋ ಪೂರ್ತಿ ಮಾಡಿದ್ರಾ ಅಥವಾ ಏನು ಉಳಿತಾ?
SLC last. ಇಲ್ಲ, ಫೇಲ್ ಆಯ್ತು.
ಫೇಲ್ ಆಯ್ತು. ನಿಮ್ಮ ಹೆಸರು?
ನಾವು ನಾಗರಾಜ್ ಸರ್, 8ನೇ ಕ್ಲಾಸಿಗೆ ಬಿಟ್ಟಿದ್ದು.
8ನೇ ಕ್ಲಾಸ್ ಬಿಟ್ಟು. ನೀವು?
ಶಿವರಾಮ. ನಾನು ಓದಿಲ್ಲ ಸರ್, ಸ್ವಲ್ಪ ಒಂದು 2ನೇ ಕ್ಲಾಸಿಗೆ ಹೋಗಿದ್ದೆ.
ಹೋಗಿದ್ರಿ. ನೀವು?
ನಾವು ಓದಿಲ್ಲ ಸರ್.
ನಿಮ್ಮ ಹೆಸರು?
ನಾಗೇಶ್.
ಎಷ್ಟನೇ ಕ್ಲಾಸಿಗೆ ಹೋಗಿದ್ರಿ? ಹೋಗ್ಲಿಲ್ಲ ನೀವು? ನೀವು?
ಗಣಪತಿ ಅಂತ ಹೋಗ್ಲಿಲ್ಲ ಸರ್.
ನೀವು ಹೋಗ್ಲಿಲ್ಲ. ನೀವೆಲ್ಲರಿಗೂ ಮದುವೆ ಆಯ್ತಾ?
ನಮಗೆಲ್ಲ ಮದುವೆ ಆಗಿದೆ.
ಇವನಿಗೆ ಒಂದಾಗಿಲ್ಲ.
ಆಗಿಲ್ಲ ಸರ್.
ಮಕ್ಕಳೆಲ್ಲ ಎಷ್ಟು ಜನ ಇದ್ದಾರೆ?
ನಮಗೆ ಎರಡು ಜನ ಸರ್.
ಮಕ್ಕಳೆಲ್ಲ ಓದ್ತಾ ಇದ್ದಾರೆ ಈಗ?
ಅಂಗನವಾಡಿ ಸರ್ ಎಲ್ಲ.
ಅಂಗನವಾಡಿ. ನೀವೇನು ಉದ್ಯೋಗ ಮಾಡ್ತಿದ್ದೀರಿ ಈಗ?
ನಾವೆಲ್ಲ ಮಂಗಳೂರು ಹೋಗ್ತೀವಿ ಸರ್.
ಎಲ್ಲಿ ಹೋಗ್ತೀರಿ ಮಂಗಳೂರಿಗೆ?
ಮಂಗಳೂರು ಬೋಟು.
ಬೋಟಿಗೆ ಹೋಗ್ತಿದ್ರಾ?
ಕೆಲಸ.
ಈಗ ಈಜು ಬರುತ್ತಾ ನಿಮಗೆಲ್ಲ?
ನಾನು ಡ್ರೈವರ್ ಸರ್.
ನೀವು ಡ್ರೈವರ್, ಬೋಟ್ ಡ್ರೈವರ್. ಯಾರ್ದು ಬೋಟಲ್ಲಿ ಇದ್ದೀರಿ?
Tipper driver.
Tipper driver.
ಉಡುಪಿಲಿ.
ಉಡುಪಿನಲ್ಲಿ. ಹಾಂ ಹಾಂ ಹಾಂ. ಲೈಸೆನ್ಸ್ ಎಲ್ಲ ಮಾಡ್ಕೊಂಡಿದ್ದೀರಿ. ಬೋಟಲ್ಲಿ ನೀವು ಎಷ್ಟು ವರ್ಷ ಆಯ್ತು ಕೆಲಸ ಮಾಡ್ತಾ?
ನಾವೀಗೊಂದು 8 ವರ್ಷ ಆಯ್ತು ಸರ್.
ಎಷ್ಟು ಕಳೆದ ವರ್ಷ ಎಷ್ಟು ದುಡಿಮೆ ಆಯಿತು?
ಕಳೆದ ವರ್ಷ
ಎಲ್ಲ ವರ್ಷ ವರ್ಷ ಲೆಕ್ಕ ಅಲ್ಲ, ಅದು ಪರ್ಸೆಂಟೇಜ್ ತೆಗಿತಾರೆ. ಹಾಂ.
ಅದು ನಾವು ದುಡಿಮೆ ಮಾಡ್ದಂಗೆ.
ಅಲ್ಲ, ದುಡಿಮೆ ಮಾಡಿದ್ರೆ ಬೋಟಿಗೆ ಆದಂಗೆ ದುಡಿಮೆ. ಹೋದ ವರ್ಷ ಎಷ್ಟಾಗಿತ್ತು ದುಡಿಮೆ ನಿಮಗೆ?
ಹೋದ ವರ್ಷ ಸರ್ ಒಂದು ಅಂದ್ರೆ ನಮಗೊಂದು ಸೀಸನ್ ಬಂದ್ರೆ ಹಿಂಗೆ ಆಗುತ್ತೆ ಸರ್, ಒಂದು 40,000 50,000ದವರೆಗೂ ಆಗುತ್ತೆ.
ಎಷ್ಟು 6 ತಿಂಗಳು ದುಡಿಮೆಗೆ 40,000 ಸಿಗ್ತಾ ಅಷ್ಟೇ?
ಅಂದ್ರೆ ಅಲ್ಲಿ ನಮ್ಮ ಖರ್ಚು ಅದೆಲ್ಲ ಹೋಗುತ್ತೆ.
ಅಲ್ಲಿ ಖರ್ಚಿಂದಲ್ಲ ನಾನು ಹೇಳೋದು, ಅಲ್ಲಿ ಪಾಲ್ ತೆಗಿತಾರಲ್ಲ, ಎಷ್ಟು ಬರ್ತಿದ್ರು ಒಬ್ಬೊಬ್ಬರಿಗೆ?
ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಲಕ್ಷ.
ಲಕ್ಷ ಬಂದಿತ್ತು. ಹಾಂ. ನೀವು ಡ್ರೈವರ್ ಸಂಬಳಕ್ಕೆ ಹೋಗ್ತೀರಾ?
ಡ್ರೈವರ್ ಸಂಬಳ.
ಎಷ್ಟು ಸಂಬಳ ಅಲ್ಲಿ?
ಸರ್ 900.
ಡೈಲಿ 900 ರೂಪಾಯಿ ಕೊಡ್ತಾರಾ?
ಡೈಲಿ 900.
ಹಾಂ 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 ಹಾಂ. ನೀವು
ನಾವೆಲ್ಲ
ಬೋಟಿಗೆ ಹೋದ ವರ್ಷ ಎಷ್ಟು ಸಂಪಾದನೆ ಮಾಡಿದ್ರಿ?
ಎಷ್ಟಾಗಿತ್ತು?
ಹಾಂ? ಬೋನಸ್ ಕೊಡ್ತಾರೆ ಅಲ್ಲಿ ಬೇರೆ, ಬೋನಸ್ ಅಂತ ಕೊಡ್ತಾರೆ ಬೇರೆ, ನಿಮ್ ಊಟ ತಿಂಡಿ ಖರ್ಚು ಕೊಡ್ತಾರೆ. ಆದ್ರೆ ಆ ಮೀನಿನ ಸಂಪಾದನೆಯಲ್ಲಿ ಇಷ್ಟಂತ ಕೊಡ್ತಾರಲ್ಲ.
ಹೌದು ಸರ್, ಹೆಚ್ಚು ಕಮ್ಮಿ ಒಂದೊಂದು ಲಕ್ಷ ಬಂದಿದೆ ಸರ್.
ಚೆನ್ನಾಗಾದ್ರೆ 2 ಲಕ್ಷ 3 ಲಕ್ಷನೂ ಸಿಗ್ಬೇಕಲ್ಲ.
ಅಂದ್ರೆ ಮೀನು ಈ ವರ್ಷಕ್ಕೆ ಸ್ವಲ್ಪ ಕಮ್ಮಿ.
ಕಡಿಮೆ ಇದೆ.
ಗೊತ್ತಲ್ಲ ಅದು.
ನೀವು ಹೋಗಿದ್ರಾ? ನೀವು ಹೋಗಿದ್ರಾ?
ಗ್ರೂಪ್ ಹೋಗೋದು ಸರ್.
ಹೌದಾ? ಯಾರು ಯಾವ ಕಂಪನಿಯಲ್ಲಿ ಮಾಡ್ತೀರಿ? ಯಾರು ನಿಮ್ದು ಬೋಟಿನ ಓನರ್ ಯಾರು?
ಯಾರು ಸರ್? ಎಲ್ಲಿ?
ನಿಮ್ಮ ಬೋಟಿನ ಓನರ್ ಹೆಸರು ಎಂತದ್ದು?
ಸುರೇಶ್ ಅಂತ ಹೇಳಿ ಸರ್.
ಎಲ್ಲಿರೋರು?
ಅಲ್ಲಿ ಅವರೇ, ಮಲ್ಪೆ ಅವರು.
ಮಲ್ಪೆ ಅವರೇ. ಹ್ಮ್ ಹ್ಮ್ ಹ್ಮ್. ನಿಮ್ಮ ಉಳಿಲಿಕ್ಕೆಲ್ಲ ವ್ಯವಸ್ಥೆ?
ಇವರೆಲ್ಲ ಗಾರೆ ಕೆಲಸ
ನಾವಲ್ಲಿ ಕೆಲವೊಬ್ರು ಟೆಂಟ್ ಮಾಡ್ತೀವಿ ಸರ್ ಅಲ್ಲಿ, ಕೆಲವೊಬ್ರು ರೂಮು.
ಈಗಲೂ ಕೆಲವು ಜನ ಟೆಂಟ್ ಹಾಕೋದು ಮರೀಲಿಲ್ಲ ಸರ್, ಅದೊಂದು ಮರೀಲಿಲ್ಲ.
ಟೆಂಟ್ ಮಾಡ್ತಾರೆ ಸರ್,
ಮರೀಲಿಲ್ಲ. ಅಲ್ಲಿ ಹೋದ್ರು ಟೆಂಟ್ ಮಾಡ್ಕೊಂತೀರಿ. ಅಲ್ಲಿ ಟೆಂಟ್ ಅಲ್ಲಿ ಯಾರು ಇರ್ತಾರೆ?
ಟೆಂಟ್ ನಾವೇ ಇರ್ತೀವಿ ಸರ್.
ಅಲ್ಲ, ನೀವು ಬೋಟಿಗೆ ಹೋದ್ರೆ ಬರ್ಬೇಕಲ್ಲ 2 ದಿವಸ ಒಂದ್ ದಿವಸ ಆಗುತ್ತೆ.
ಆವಾಗ ಟೆಂಟ್ ಹಂಗೆ ಇರುತ್ತೆ ಬಿಟ್ರೆ ನಾವು
ಬಂದ್ರೆ ಟೆಂಟ್ ಅಲ್ಲೇ.
ಯಾಕಂದ್ರೆ ರೂಮ್ ಬಾಡಿಗೆ ಗಿಡಿಗೆ ರೂಮ್ ಮಾಡ್ಕೊಂಡ್ರೆ ಜೀವನ ಕಷ್ಟ.
ಈಗ ಒಂದ್ಸರಿ ಹೋಗ್ಬಿಟ್ರೆ ಸರ್ ಒಂದು 10 ದಿನ ನಾವು ಬರಲ್ಲ ಬೋಟಿಗೆಲ್ಲ.
ಡೀಪ್ ಸಿ ಟ್ರಾವೆಲರ್ ಹೋಗ್ತೀರಾ ನೀವು? ಆಯ್ತು, ಅದರಲ್ಲೇ ಮೀನು ಹಿಡಿದು ಹಾಕೊಂಡು ಬರ್ತೀರಲ್ಲ. ಓನರ್ ಎಲ್ಲಿ ಯಾರು? ಮಲ್ಪೆಯವರ? ಹ್ಮ್.